ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ನಿನ್ನೆ ಗುರುವಾರ ದಿಲ್ಲಿಯ ಆಮ್ ಆದ್ಮಿ ಸರ್ಕಾರದ ಸಚಿವ ಸಂಪುಟದ ಸಭೆ ನಡೆಯಿತು. ಅತಿಶಿ ಮರ್ಲೆನಾ ಅಧ್ಯಕ್ಷತೆ. ಈಗ ಆಕೆ ಮುಖ್ಯಮಂತ್ರಿಯಾಗಿದ್ದಾರೆ, ಅರವಿಂದ್ ಕೇಜ್ರಿವಾಲ್ ಸಂಯೋಜಕರಾಗಿದ್ದಾರೆ. ಸಭೆ ನಡೆದು ಒಂದು ಹೊಸ ಆಮಿಷವನ್ನು ದಿಲ್ಲಿಯ ಮತದಾರರಿಗೆ ಒಡ್ಡಿದ್ದಾರೆ ಅರವಿಂದ್ ಕೇಜ್ರಿವಾಲ್. ತದನಂತರ ಪತ್ರಿಕಾಗೋಷ್ಠಿ ಮಾಡ್ತಾರೆ. ಪತ್ರಿಕಾಗೋಷ್ಠಿಯಲ್ಲಿ ಕರ್ನಾಟಕದಲ್ಲಿ ಯಾವ ರೀತಿ ಗೃಹಲಕ್ಷ್ಮಿ ಅನ್ನುವಂಥ ಯೋಜನೆ ಇದೆಯಲ್ಲ, ಅದೇ ರೀತಿಯದಾಗಿ 18 ವರ್ಷ ದಾಟಿದಂಥ ಮಹಿಳೆಯರಿಗೆ ಪ್ರತಿ ತಿಂಗಳು 1000 ರೂಪಾಯಿಯ ಸಂಭಾವನೆಯನ್ನು ಕೊಡುವಂಥ ಒಂದು ಹೊಸ ಸ್ಕೀಮನ್ನು ಅನೌನ್ಸ್ ಮಾಡಿದ್ದಾರೆ. ಇದಕ್ಕೆ ಯಾರು ಅರ್ಹರು? ಯಾರು ಸರ್ಕಾರಿ ನೌಕರಿ ಮಾಡುವುದಿಲ್ಲವೋ, ಯಾರು ಇನ್ಕಮ್ ಟ್ಯಾಕ್ಸ್ ಕಟ್ಟುವುದಿಲ್ಲವೋ, ಯಾರು ಸರ್ಕಾರದ ಬೇರೆ ಸೌಲಭ್ಯವನ್ನು ಪಡೆಯುವುದಿಲ್ಲವೋ, ಅಂದರೆ ಇದೇ ರೀತಿ ದುಡ್ಡು ಬರೋದು, ಅವರೆಲ್ಲರಿಗೂ 1000 ರೂಪಾಯಿನ ಪ್ರತಿ ತಿಂಗಳು ಕೊಡಲಾಗತ್ತೆ. ಕರೆಕ್ಟಾಗಿ ಇನ್ನೊಂದು ತಿಂಗಳು ಉಳಿದಿದೆ ಚುನಾವಣೆ. ಇನ್ನು 10-15 ದಿವಸದಲ್ಲಿ ಚುನಾವಣಾ ನೀತಿ ಸಂಹಿತೆ ಬಂದ್ಬಿಡತ್ತೆ. ಅರವಿಂದ್ ಕೇಜ್ರಿವಾಲ್ ಯಾವ ಮಟ್ಟಿಗೆ ಹತಾಶರಾಗಿದ್ದಾರೆ ಅಂತ ನಿಮಗೆ ಈ ಒಂದೇ ಒಂದು ಯೋಜನೆಯಿಂದ ಗೊತ್ತಾಗತ್ತೆ. ಹಾಗೆ ನೋಡಿದರೆ ಭಾರತ ದೇಶದಲ್ಲಿ ಈ ರೀತಿ ಆಮಿಷಗಳನ್ನು ಒಡ್ಡಿ ರಾಜಕಾರಣ ಮಾಡುವುದರಲ್ಲಿ ಈತ ಪಿತಾಮಹ. ತಮಿಳುನಾಡಿನ ನಂತರ ಈ ಮಟ್ಟಿಗೆ ಜನರನ್ನು ಓಲೈಸುವುದು, ಆಮಿಷ ಒಡ್ಡುವುದು, ತನ್ಮೂಲಕವೇ ಚುನಾವಣೆ ಮಾಡುವುದು, ಇದರಲ್ಲಿ ಈತ ಪಿತಾಮಹ. ಈತ ಇಲ್ಲಿವರೆಗೂ ಸೆಣಸಿದ್ದು 3 ಚುನಾವಣೆಗಳನ್ನು ವಿಧಾನಸಭೆಯಲ್ಲಿ. 2013ರಲ್ಲಿ ಮೊದಲೇ ಬಾರಿ ಸುಮಾರು 4 ತಿಂಗಳ ಕಾಲ ನಡೀತು. ಅದಾದಮೇಲೆ 2015ರಲ್ಲಿ ಚುನಾವಣೆ ಆಯಿತು. ಅದಾದಮೇಲೆ 2020ರಲ್ಲಿ ಚುನಾವಣೆ ಆಯಿತು. 2013ರಲ್ಲಿ ಚುನಾವಣೆಗೆ ನಿಲ್ಲುವ ಸಂದರ್ಭದಲ್ಲಿ ಅದಕ್ಕಿಂತ ಮುಂಚೆ ನಾನು ರಾಜಕಾರಣಕ್ಕೆ ಕಾಲಿಡೋದಿಲ್ಲ, ಕೇವಲ ನಾನೊಬ್ಬ ಹೋರಾಟಗಾರ, ಸಾಮಾಜಿಕ ಹೋರಾಟಗಾರ, ನನಗೂ ರಾಜಕಾರಣಕ್ಕೂ ಆಗಿ ಬರೋದಲ್ಲ, ನಾ ಅಧಿಕಾರ ಗದ್ದುಗೆಗಾಗಿ ಹೋರಾಡ್ತಾ ಇಲ್ಲ ಅಂತ ಅವತ್ತಿನ ದಿವಸ ಅಣ್ಣಾ ಹಜಾರೆ ಸಮಕ್ಷಮದಲ್ಲಿ ಈ ಮನುಷ್ಯ ಹೇಳಿದ್ದ. ಅದಾದಮೇಲೆ ಜನರ ಒತ್ತಾಸೆಯ ಮೇರೆಗೆ ಆಮ್ ಆದ್ಮಿ ಪಕ್ಷ ಅಂತ ಒಂದು ಪಕ್ಷವನ್ನು ಕಟ್ಕೊಂಡ, ಎಲ್ಲ ನಿಮ್ಗೆ ಗೊತ್ತಿರುವಂಥ ವಿಚಾರ. ಅದಾದಮೇಲೆ ಈತ ನನ್ನ ವ್ಯಾಗನಾರ್ ಕಾರ್ ಬಿಟ್ಟು ಸರ್ಕಾರಿ ಕಾನ್ವಾಯನ್ನು ಬಳಸೋದಿಲ್ಲ ಅಂತ ಹೇಳ್ದ, ಸರ್ಕಾರಿ ಬಂಗಲೆಯನ್ನು ತಗೊಳ್ಳೋದಿಲ್ಲ ಅಂತ ಹೇಳ್ದ. ಇದೆಲ್ಲವನ್ನು ಇದಕ್ಕೆ ವ್ಯತಿರಿಕ್ತವಾಗಿಯೇ ಜೀವನ ಮಾಡ್ಕೊಂಡ್ಬಂದವರು ಅರವಿಂದ್ ಕೇಜ್ರಿವಾಲ್. ಮೊದಲನೇದಾಗಿ ಕಾನ್ವಾಯ್ ಈಗ ಎರಡೆರಡು ರಾಜ್ಯದ ಭದ್ರತೆ ಇವರಿಗಿದೆ, ಒಂದು ಪಂಜಾಬು, ಇನ್ನೊಂದು ದಿಲ್ಲಿ. ಎರಡನೇದಾಗಿ ಇವರ ಕೇವಲ ಸರ್ಕಾರಿ ಗೃಹ ಅಲ್ಲ, ಅದು ನಿವಾಸ ಅಲ್ಲ, ಅದೊಂದು ಶೀಶ್ ಮಹಲ್ ಅಂತ ಪ್ರಖ್ಯಾತವಾಗಿದೆ, ಕುಖ್ಯಾತವಾಗಿದೆ. ಬೇರೆ ಯಾರನ್ನೂ ರಾಜಕಾರಣಕ್ಕೆ ತರೋದಿಲ್ಲ ಅಂತ ಹೇಳಿದಂಥ ವ್ಯಕ್ತಿ ತನ್ನ ಪತ್ನಿಯನ್ನ ಈತ ಜೈಲಿನಲ್ಲಿದ್ದಂಥ ಸಂದರ್ಭದಲ್ಲಿ ರಾಜಕೀಯ ಕೇಳ್ತಂದು ಅವರಿಂದ ಪ್ರಚಾರ ಮಾಡಿಸಿದ್ದಾರೆ. ಯಾವ್ಯಾವುದನ್ನು ಮಾಡೋದಿಲ್ಲ ಅಂತ ಹೇಳಿದ್ರು ಎಲ್ಲವನ್ನೂ ಅರವಿಂದ್ ಕೇಜ್ರಿವಾಲ್ ಮಾಡಿ ಆಗಿದೆ. ಅರವಿಂದ್ ಕೇಜ್ರಿವಾಲ್ ರಾಜಕಾರಣಕ್ಕೆ ಬಂದ ಸಂದರ್ಭದಲ್ಲಿ ಅವರು ಇಟ್ಕೊಂಡಂಥದ್ದು ಒಂದೇ ಒಂದು ವಿಷಯಪ್ಪ, ಏನಪ್ಪ ಅಂತಂದರೆ ಭ್ರಷ್ಟಾಚಾರ ರಹಿತ ರಾಷ್ಟ್ರವನ್ನು ನಿರ್ಮಾಣ ಮಾಡಬೇಕು ಅಂತ. ಅವ್ರ ಹೋರಾಟ ಇದ್ದದ್ದು ಅದೇ. ಅವಾಗ ಕೇಂದ್ರದಲ್ಲಿ ಕಾಂಗ್ರೆಸ್ ಸರ್ಕಾರ, ಆ ಸಂದರ್ಭದಲ್ಲಿ ಎಂಥ ಆಡಳಿತ ವಿರೋಧಿ ಅಲೆ ಇತ್ತು ಅಂದರೆ, ಯಾವುದೇ ಒಂದು NGO ಅಥವಾ ಯಾವುದೇ ಒಂದು ಸಂಸ್ಥೆ ಈ ರೀತಿಯಾಗಿ ಹೋರಾಟಕ್ಕೆ ಇಳಿದ್ಬಿಟ್ರೆ ಅದು ತಕ್ಷಣದಲ್ಲಿ ಯಶಸ್ಸನ್ನು ಗಳಿಸ್ತಾ ಇತ್ತು ಮತ್ತು ಸಮಾಜದ ಎಲ್ಲ ಕ್ಷೇತ್ರದ ದಿಗ್ಗಜರು ಜೊತೆಗೆ ಸೇರುವಂಥ ಅವಕಾಶ ಇತ್ತು. ಈ ಅವಕಾಶವನ್ನು ದುರುಪಯೋಗಪಡಿಸಿಕೊಂಡವನ ಹೆಸರೇ ಅರವಿಂದ್ ಕೇಜ್ರಿವಾಲ್. ಚುನಾವಣೆಯಲ್ಲಿ ಫಲಿತಾಂಶ ಇವರ ಪರವಾಗಿ ಬರೋದಿಲ್ಲ, ಮತ್ತೆ ಅದೇ ಕಾಂಗ್ರೆಸ್ ಸರ್ಕಾರ ಜೊತೆ ಮಿಲಾಪಿಯಾಗಿ ಸರ್ಕಾರವನ್ನು ಮಾಡ್ತಾರೆ. ಯಾವ ಶೀಲಾ ದೀಕ್ಷಿತ್ ಅವ್ರನ್ನ ಜೈಲಿಗೆ ಕಳಿಸ್ಬಿಡ್ತೀನಿ ಅಂತ ಸುಳ್ಳು ಹೇಳ್ಕೊಂಡು ಓಡಾಡಿರ್ತಾರೋ ಅದು ಯಾವುದನ್ನು ಸಾಧಿಸಲಿಕ್ಕೆ ಸಾಧ್ಯ ಆಗೋದಿಲ್ಲ. ಯಾವ್ಯಾವ ಯೋಜನೆಗಳನ್ನು ಮಾಡ್ತೀನಿ ಅಂತ ಹೇಳಿದ್ರೆ ಯಾವುದನ್ನು ಮಾಡೋದಿಲ್ಲ. ಅದಾದ ಮೇಲೂ ಕೂಡ 2015ರಲ್ಲಿ ಆಮಿಷಗಳನ್ನು ಒಡ್ಡುವ ಮೂಲಕವೇ ಈತ ಚುನಾವಣೆಯಲ್ಲಿ ಗೆಲುವನ್ನು ಸಂಪಾದಿಸ್ತಾರೆ. 70 ವಿಧಾನಸಭಾ ಕ್ಷೇತ್ರಗಳಲ್ಲಿ 67 ಕ್ಷೇತ್ರಗಳಲ್ಲಿ ಗೆಲುವನ್ನು ಸಂಪಾದಿಸ್ತಾರೆ. ಅದಾದಮೇಲೆ 2020ರ ಚುನಾವಣೆ ಬರುತ್ತೆ, ಮತ್ತೆ ಅದೇ ರೀತಿ ಆಮಿಷಗಳನ್ನು ಒಡ್ಡಿ 63 ಸ್ಥಾನಗಳಿಗೆ ಇಳಿದ್ರು. ಅಂದರೆ 4 ಸ್ಥಾನ ಇಳಿಯುತ್ತದೆ. 63 ಸ್ಥಾನಗಳನ್ನು ಗೆಲ್ಲುವ ಮೂಲಕ ಪ್ರಚಂಡ ವಿಜಯವನ್ನು ಗಳಿಸ್ತಾರೆ ಅರವಿಂದ್ ಕೇಜ್ರಿವಾಲ್. ಆದರೆ ಈ ಸಾರಿ ಏನಾಗಿದೆ ಅಂದರೆ, ಯಾವ ಅರವಿಂದ್ ಕೇಜ್ರಿವಾಲ್ ಅವರ ಸರ್ಕಾರಕ್ಕೆ 10 ವರ್ಷ 4 ತಿಂಗಳ ಅವಧಿ ಇದೆಯಲ್ಲ, ಇದರ ಮೂಲಕ ಬಹಳ ದೊಡ್ಡ ಮಟ್ಟದ ಆಡಳಿತ ವಿರೋಧಿಯಲ್ಲಿ ಅವರ ವಿರುದ್ಧವಾಗಿದೆ. ಒಂದನೇದ್ದು. ಎರಡನೇದ್ದು, ಆಮಿಷವನ್ನು ಒಡ್ಡುವುದು ಭಾರತ ದೇಶದಲ್ಲಿ ಬಹಳ ಸಹಜ ಸಾಮಾನ್ಯವಾಗಿ ಹೋಗಿದೆ. ಇದನ್ನು ವಿಶೇಷವಾಗಿ ಪರಿಗಣಿಸಲಿಕ್ಕೆ ಮತದಾರ ಸಿದ್ಧನಿಲ್ಲ. ಉದಾಹರಣೆಗೆ ರಾಜಸ್ಥಾನದ ಸರ್ಕಾರ ಮಹಿಳೆಯರಿಗೆ 10,000 ರೂಪಾಯಿ ಕೊಡ್ತೀನಿ ಅಂತ ಹೇಳಿದರು ಗೆಹ್ಲೋಟು. ಯಾಕೆ ಗೆಲ್ಲಿಲ್ಲ? ಭಾರತೀಯ ಜನತಾ ಪಾರ್ಟಿ ಯಾಕೆ ಗೆದ್ಕೊಂಡ್ಬಂತು? ಯಾಕೆಂದರೆ ಆಡಳಿತ ವಿರೋಧಿ ಅಲೆ ಯಾವ ಮಟ್ಟಿಗೆ ಇತ್ತಂದರೆ ನಿನ್ನ ದುಡ್ಡು ಬೇಡ, ನಿನ್ನ ಸಹವಾಸವೂ ಬೇಡ ಅನ್ನುವಂಥ ಸ್ಥಿತಿಯಲ್ಲಿ ಇತ್ತು. ಇನ್ನು ಟಕಾಟಕ್ ಟಕಾಟಕ್ ಅಂತ ರಾಹುಲ್ ಗಾಂಧಿ ಇಡೀ ದೇಶಾದ್ಯಂತ ಹೋದಲ್ಲೆಲ್ಲ ಹೇಳ್ಕೊಂಡು ಓಡಾಡಿದರು. ಕೊನೆಗೆ ಅವರಿಗೆ ಲಭ್ಯ ಆಗಿದ್ದು ಕೇವಲ ಮತ್ತು ಕೇವಲ 99 ಸ್ಥಾನಗಳೇ ವಿನಃ ಅವರು ಕೂಡ ಅಧಿಕಾರವನ್ನು ಹಿಡಿಯಲಿಕ್ಕೆ ಸಾಧ್ಯ ಆಗಲಿಲ್ಲ. ಮೊದಲನೇದಾಗಿ ಈಗ ತಾಂತ್ರಿಕವಾಗಿ ದಿಲ್ಲಿಯಲ್ಲಿ ಇವರು ಯಾವ ಆಮಿಷಗಳನ್ನು ಒಡ್ಡಿದ್ದಾರೆ ಯಾವುದನ್ನು ಪೂರೈಸಲಿಕ್ಕೆ ಇವರಿಂದ ಸಾಧ್ಯ ಆಗಿಲ್ಲ. ನೀವು ಒಂದೇ ಒಂದು ಮೊಹಲ್ಲಾ ಕ್ಲಿನಿಕ್ಕಿಗೆ ಹೋದರೆ ಇವರ ಹಣೆ ಬರಹ ಏನು ದಿಲ್ಲಿನಲ್ಲಿ ಅಂತ ಗೊತ್ತಾಗ್ಬಿಡುತ್ತೆ. ಬೇರೆ ದೂರದ ಊರಿನಲ್ಲಿ, ಬೇರೆ ರಾಷ್ಟ್ರಗಳಲ್ಲಿ ಇವರು ಪ್ರಚಾರವನ್ನು ಮಾಡ್ಬೋದು, ಆದರೆ ಸ್ವತಃ ದಿಲ್ಲಿಯಲ್ಲಿರುವ ಜನರಿಗೆ ಈತನ ಮೊಹಲ್ಲಾ ಕ್ಲಿನಿಕ್ ಹೇಗಿದೆ, ಈತ ಸರಬರಾಜು ಮಾಡುವಂಥ ನೀರು ಹೇಗಿದೆ, ಈತ ಕೊಡುವಂಥ ಕರೆಂಟ್ ಹೇಗಿದೆ, ಯಾವಾಗ ಕೊಡ್ತಾರೆ ಯಾವಾಗ ಕೊಡಲ್ಲ ಎಲ್ಲವೂ ತುಂಬ ಚೆನ್ನಾಗಿ ಗೊತ್ತಿದೆ. ಆದರೆ ಅರವಿಂದ್ ಕೇಜ್ರಿವಾಲ್ ಟೋಪಿ ಹಾಕುವುದರಲ್ಲಿ ಮಾತ್ರ ಯಾವತ್ತೂ ಸೋಲೋದಿಲ್ಲ. ಅವರಿಗೆ ತುಂಬ ಚೆನ್ನಾಗಿ ಗೊತ್ತಿದೆ ಈ 1,000 ರೂಪಾಯಿಯನ್ನು ನಾನೀಗ ಕೊಡಬೇಕಾಗಿಲ್ಲ ಅಂತ. ಮೊದಲನೇದಾಗಿ ಇವರಿಗೆ ವಿತ್ತ ಸಚಿವಾಲಯ ಇದಕ್ಕೆ ಅನುಮತಿಯನ್ನು ಕೊಟ್ಟಿಲ್ಲ. ನಾವು ಇಷ್ಟು ಈ ಮಟ್ಟದ ದುಡ್ಡನ್ನು ನಾವು ಖರ್ಚು ಮಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ ಅಂತ ಸ್ಪಷ್ಟವಾಗಿ ಹೇಳಿದ್ದಾರೆ. ಈಗ ಇವರು ಅನೌನ್ಸ್ ಮಾಡಿರುವ ಸ್ಕೀಮಿಗೆ ಮೊದಲು ಮಹಿಳೆಯರು, ದಿಲ್ಲಿಯ ನಿವಾಸಿಗಳು ನೋಂದಣಿಯನ್ನು ಮಾಡ್ಕೋಬೇಕು.
ನೋಂದಣಿ ಆದಮೇಲೆ ನೋಂದಾವಣಿಯಾದಂಥ ಲಿಸ್ಟನ್ನು ಸೆಗ್ರಿಗೇಟ್ ಮಾಡಬೇಕು. ಮಾಡಿ ಆದ ಮೇಲೆ ದುಡ್ಡು ಕಳಿಸ್ಬೇಕು. ಅಷ್ಟೊತ್ತಿಗೆ ಇನ್ನು ಚುನಾವಣಾ ನೀತಿ ಸಂಹಿತೆ ಬಂದಿರುತ್ತೆ. ಆವಾಗ ಒಂದೇ ಒಂದು ರೂಪಾಯಿಯನ್ನು ಈ ರೀತಿ ಕಳಿಸಲಿಕ್ಕೆ ಅವಕಾಶ ಇರೋದಿಲ್ಲ. ಇದು ಅರವಿಂದ್ ಕೇಜ್ರಿವಾಲ್ಗೆ ತುಂಬ ಚೆನ್ನಾಗಿ ಗೊತ್ತಿದೆ. ಆದರೆ ಟೋಪಿ ಇಡೋದ್ರಲ್ಲಿ ನಿಸ್ಸೀಮನಾಗಿರುವುದರಿಂದ ಆತ ಹೇಳ್ತಾರೆ, ಇಲ್ಲ ನಾನು ನಿಮಗೆ ದುಡ್ಡನ್ನು ಕೊಡ್ತೀನಿ, ನಾಳೆಯಿಂದನೇ ರಿಜಿಸ್ಟರ್ ಮಾಡಿ ಅಂತ. ಅಷ್ಟೇ ಅಲ್ಲ, ಇವರ ಆಮಿಷ ಎಷ್ಟು ಮಟ್ಟಿಗೆ ಹೋಗುತ್ತೆ ಅಂದರೆ, ನಾವು 2025ರ ಚುನಾವಣೆಯಲ್ಲಿ ಗೆದ್ದರೆ 2,500 ರೂಪಾಯಿಗೆ ಅದನ್ನ ಹೆಚ್ಚಿಸ್ತೀವಿ, 1,000 ಬದಲು 2,500 ರೂಪಾಯಿ ಮಹಿಳಾ ಸಮ್ಮಾನ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ದಿಲ್ಲಿಯ ಮತದಾರರು ಇವರ 2,500 ರೂಪಾಯಿಗೆ ಬೀಳ್ತಾರೋ ಅಥವಾ ದಿಲ್ಲಿಯಲ್ಲಿ ಆಗಿರುವಂಥ ಇವರ ಈ ಸರ್ಕಾರದ ಸಂಪೂರ್ಣ ವೈಫಲ್ಯವನ್ನು ಇಟ್ಟುಕೊಂಡು ಇವರ ವಿರುದ್ಧವಾದಂಥ ಮತವನ್ನು ಕೊಡ್ತಾರೋ ಕಾದು ನೋಡಬೇಕಾದಂಥ ಸಂದರ್ಭ. ಇದರ ಮೂಲಕ ಈ ದೇಶದ ರಾಜಕಾರಣದ ದಿಕ್ಕು ಹೇಗಿದೆ ಅನ್ನುವಂಥ ದಿಕ್ಸೂಚಿಯನ್ನು ಕೂಡ ಇದು ತೋರಿಸಬಲ್ಲಂಥ ಚುನಾವಣೆ. ಏನಾಗುತ್ತೆ ಕಾದು ನೋಡೋಣ. ಮತ್ತೆ ಬೆಳವಣಿಗೆಗಳನ್ನು ಹೇಳ್ತೇನೆ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.